ವಿವಾದಿತ ಕೇಂದ್ರವಾಗಿದೆ ರಾಯಚೂರಿನ ಕೆಎಸ್‌ಸಿಎ ಕ್ರಿಕೆಟ್ ಮೈದಾನ. ಕಳೆದ ಎರಡು ತಿಂಗಳಿಂದ ಬಗೆಹರಿತಾ ಇಲ್ಲ ಭೂವಿವಾದ ಸಮಸ್ಯೆ. ರಾಯಚೂರಿನ ಮಂತ್ರಾಲಯ ರಸ್ತೆಯಲ್ಲಿನ ಕ್ರಿಕೆಟ್ ಮೈದಾನ ಇದು. ಕೆಎಸ್‌ಸಿಎ ಕ್ರಿಕೆಟ್ ಮೈದಾನ ವಿವಾದಿತ ಕೇಂದ್ರವಾಗಿದೆ. ಹದಿಮೂರು ವರ್ಷಗಳ ಹಿಂದೆ ದಾನವಾಗಿ ನೀಡಿದ್ದಂತಹ ಭೂಮಿಯೇ ಈಗ ವಿವಾದದ ಕೇಂದ್ರವಾಗಿರುವುದು. ತಂದೆ ದಾನ ಮಾಡಿದ್ದ ಹನ್ನೆರಡು ಎಕರೆ ಭೂಮಿಗೆ ಮಗ ತಕರಾರು ತೆಗೆದಿರೋದು. ಕೆಎಸ್‌ಸಿಎ ದಾನ ಪಡೆದ ಭೂ ಸರ್ವೆ ಮಾಡಿಸಿ ಗೋಡೆ ನಿರ್ಮಾಣ ಆಗಿದೆ. ಕೆಎಸ್ಸಿಎನಿಂದ ನಿರ್ಮಿಸಿದ್ದ ಗೋಡೆಯನ್ನ ವಿಜಯ್ ಕುಮಾರ್ ಧ್ವಂಸ ಮಾಡಿದ್ದಾರೆ. ಒಂದು ಪಾಯಿಂಟ್ ಎರಡು ಒಂಬತ್ತು ಗುಂಟೆ ನಮ್ಮ ಜಾಗ ಅಂತ ವಿಜಯ್ ಕುಮಾರ್ ಗೋಡೆಯನ್ನ ತೆರವು ಮಾಡಿದ್ದಾರೆ. ಕೆಎಸ್‌ಸಿಎ ನಿರ್ಮಿಸಿದ್ದ ನೂರ ಮೂವತ್ತು ಮೀಟರ್ ಉದ್ದದ ಆವರಣದ ಗೋಡೆ ತೆರವಾಗಿದೆ. ವಿಜಯ್ ಕುಮಾರ್ ವಿರುದ್ಧ ಕೆಎಸ್‌ಸಿಎ ಸಿಬ್ಬಂದಿ ದೂರನ್ನ ದಾಖಲಿಸಿದ್ದಾರೆ. ವಿಜಯ್ ಕುಮಾರ್ ಸಹ ಕೆಎಸ್‌ಸಿಎ ವಿರುದ್ಧ ಪ್ರತಿ ದೂರನ್ನ ದಾಖಲಿಸಿದ್ದಾರೆ. ಯರಗೇರಾ ಪೊಲೀಸ್ ಠಾಣೆಯಲ್ಲಿ ಪರ ವಿರೋಧದ ಪ್ರಕರಣ ದಾಖಲಾಗಿದೆ. ಕಳೆದ ಹದಿಮೂರು ವರ್ಷಗಳ ಹಿಂದೆ ದಾನವಾಗಿ ನೀಡಿದ್ದಂತಹ ಭೂಮಿ, ಈ ಭೂಮಿಯೇ ಈಗ ವಿವಾದಕ್ಕೆ ಕಾರಣವಾಗಿರೋದು.
ಯರಗೇರಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕ Cricket Stadium ಇದೆ. ಆ ಕ್ರಿಕೆಟ್ ಸ್ಟೇಡಿಯಂಗೆ ಈ ಹಿಂದೆ ಈ ಆಂಜನೇಯನವರು ಹನ್ನೆರಡು ಎಕರೆ ಜಮೀನನ್ನ ದಾನ ಕೊಟ್ಟು ಕೊಟ್ಟಿದ್ದರು. ಮತ್ತು ಈಗ ಅದರ ಬೆಲೆ ಜಾಸ್ತಿ ಆಗಿದೆ, ಅದು ಬೇರೆ ವಿಚಾರ. ಬಟ್ ಅವ್ರದ್ದೇನು ಅಂತಂದರೆ ಈಗ ಹನ್ನೆರಡು ಎಕರೆ ಜೊತೆಗೆ ಅವರು ಇನ್ನೊಂದು ಎಕರೆನ ಹೆಚ್ಚಾಗಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನನಗೆ ಬರಬೇಕು ಅಂತೇಳಿ ನಾವು ಕಾಂಪೌಂಡ್ ಮಾಡಿದ್ದಾರೆ. ಆ ಸಂಬಂಧ ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ತಹಸೀಲ್ದಾರ್ ಮುಖಾಂತರ ಮತ್ತೆ ಸರ್ವೆ ಮೇಲೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಅವ್ರು ಅಪ್ಲೈ ಮಾಡಿಕೊಂಡ್ರು ಒಂದು ವೇಳೆ ರೀಸರ್ವೆ ಆದರೆ ಅವ್ರಿಗೆ ಎಲ್ಲಿದೆ ಅಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ, ಕರ್ನಾಟಕ ಕಾಂಪೌಂಡ್ ಕಟ್ಕೊಳ್ಳಿಕ್ಕೆ ನಾವು ಬಂದೋಬಸ್ತ್ ಮಾಡಿಕೊಡ್ತೀವಿ. ಆದ್ರೆ ಅವನ ಪರ್ಸನ್ ಯಾರ್ದು ದಾನ ಕೊಟ್ಟರು ಈ ಆಂಜನೇಯರ ವರ್ಷನ್ ಹಂಗಿದೆ. ಹಾಗಾಗಿ ಡಿಸ್ಪ್ಯೂಟ್ ಬಂದಿದೆ, ಕೇಸ್ ರಿಜಿಸ್ಟರ್ ಆಗಿದೆ. ನಾವು ಜಿಲ್ಲಾಡಳಿತಕ್ಕೆ ಪತ್ರ ಬರ್ಕೊಂಡಿದ್ದೀವಿ. ಅವ್ರು ಒಂದು ಸರ್ವೆ ಮಾಡಿಕೊಟ್ರೆ ಆ ಪ್ರಕಾರ ನಾವು ಅವ್ರಿಗೆ ಕಟ್ಕೊಳ್ಳಿಕ್ಕೆ ಪೊಲೀಸ್ ನೆರವು ನೀಡ್ತೀವಿ.
ಒತ್ತುವರಿ ಆಗಿದೆಯಾ ಅಥವಾ ಇಲ್ವಾ ಸರ್?
ಅದು ಗೊತ್ತಿಲ್ಲ, ಈ ನಮ್ದು ಏನು ಗೊತ್ತು, ಪ್ರಕರಣ ದಾಖಲಾಗಿದೆ.
ಹ್ಞೂ, ಪ್ರಕರಣ ದಾಖಲಾಗಿದೆ.
ಈಗ ಅವ್ರಿಗೆ ಇವರು ತಹಸೀಲ್ದಾರ್ ಲೆಟ್ರ್ ಬರ್ಕೊಂಡಿದ್ದೀವಿ, ಮತ್ತು ಡಿ ಸಿ ಅವ್ರಿಗೆ ಲೆಟ್ರ್ ಬರ್ಕೊಂಡಿದ್ದೀವಿ.
ಅದು ಕೇಸ್ ಕೌಂಟರ್.
ಇಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ರಾಯಚೂರು ವಲಯದ ಈ ಗ್ರೌಂಡನ್ನು ಈಗ ರಾಯಚೂರಿನ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಏನು ವಿಮಾನ ನಿಲ್ದಾಣ ವಿಮಾನ ನಿಲ್ದಾಣ ಮತ್ತು ಬೇರೆ ಬೇರೆ ಅನುಕೂಲಗಳು ಆಗ್ತಾ ಇರುವಾಗ ಈ ಕ್ರಿಕೆಟ್ ಗ್ರೌಂಡ್ ಕೂಡ ಒಂದು ಬಹಳ ಮುಖ್ಯವಾದಂಥ ಒಂದು ಭಾಗ. ಇದನ್ನು ಮಾಡಬೇಕು ಅಂಥೇಳಿ ನಾವು ಅಳತೆ ಮಾಡಿಸಿ ನಾವು ಬೆಂಗಳೂರು ನಮ್ಮ ರಾಜ್ಯ ಸಂಸ್ಥೆಗೆ ತಿಳಿಸಿ ಅಲ್ಲಿಂದ ಟೆಂಡರನ್ನು ಕರೆದು ಕಡಿಮೆ ಕೋಟ್ ಮಾಡಿದಂಥ ಟೆಂಡರ್ದಾರರಿಗೆ, ಕಾಂಟ್ರಾಕ್ಟರಿಗೆ ಇದನ್ನು ಸುತ್ತಲೂ ಕಾಂಪೌಂಡ್ ಕಟ್ಟಲಿಕ್ಕೆ ಆದೇಶವನ್ನು ನೀಡಿದ್ದು ಆದೇಶವನ್ನು ನೀಡಿದರು. ಅದೇ ರೀತಿ ಕಾಂಟ್ರಾಕ್ಟರ್ ಅವರು ಈ ಒಂದು ಗ್ರೌಂಡಿನ ಕಂಪೌಂಡ್ ಗೋಡೆಯನ್ನು ನಮಗೆ ಈ ಒಂದು ಹನ್ನೆರಡು ಎಕರೆಗೆ ಹತ್ತು ಎಕರೆ ಹನ್ನೊಂದು ಗುಂಟೆ ಮಾತ್ರ ನಮ್ಗೆ ಅಳತೆಯಲ್ಲಿ ಸಿಗ್ತಾಯಿತ್ತು. ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಇನ್ನೂ ಕಡಿಮೆ ಬಿದ್ದಿತ್ತು. ಅದರ ಈಗ ನಾವು ನಾವು ಇಲ್ಲಿ ನಿಂತಿರುವಂಥ ಜಾಗ ಆ ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಆಗಿದೆ. ಮತ್ತು ಅದರ ಅದರನ್ವಯ ಕಾಂಟ್ರಾಕ್ಟರ್ ಅದನ್ನು ಕೆಲಸವನ್ನು ಸುಮಾರು ಹತ್ತು ಹನ್ನೆರಡು ದಿವಸದ ಕೆಳಗಿಂದ ಶುರು ಮಾಡಿದರು. ಅದು ಕೆಲಸ ನಡೀತಾ ಇತ್ತು. ಇರುವಾಗ ಏಕಾಏಕಿ ಮೂರು ಮೂರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಸುಮಾರು ಐದು ಐದುವರೆಗೆ ಈ ಆಂಜನೇಯರವರ ಪುತ್ರ ವಿಜಯ್ ಕುಮಾರ್ ಎಂಬುವರು ಬಂದು ನಮ್ಮ ಕೆಲಸಗಾರ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರಿಗೆ ಮತ್ತು ವಾಚ್ಮೆನ್ ಮತ್ತು ಗ್ರೌಂಡ್ಸ್ಮೆನ್ ಅವರಿಗೆ ಅವರ ಮೇಲೆ ಸಿಟ್ಟು ಮಾಡಿಕೊಂಡು ತಕ್ಷಣ ಅದನ್ನು ಕೆಲಸ ನಿಲ್ಲಿಸಬೇಕು, ಇಲ್ಲದಿದ್ದರೆ ನಾವು ಚೆನ್ನಾಗಿರಲ್ಲ ಅಂಥೇಳಿ ಬೆದರಿಕೆ ಹಾಕಿ ಹೋಗಿ ಹೋಗಿದ್ದರು. ಇಲ್ಲಿ ಕರ್ನಾಟಕ ರಾಜ್ಯ.
ಇದು Asianet news network ಪ್ರಸ್ತುತಿ.